ಸೊ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಸೊ ಇವತ್ತಿನ ವಿಷಯ, ನಾನು ನಮ್ಮ ಏರಿಯಾದಲ್ಲಿ 3 ದಿವಸದಿಂದ ನೋಡಿದೆ. ಸೊ ಶುಕ್ರವಾರ, ಶನಿವಾರ, ಇವತ್ತು ಭಾನುವಾರ. ಸೊ 3 ದಿವಸನೂ ಕರಗ ಜಾತ್ರಾ ಮಹೋತ್ಸವ ನಡೀತು. ಸೊ ಇಲ್ಲಿ 3 ನಗರ ದೇವತೆಗಳನ್ನ ಕರೆಸಿದ್ದಾರೆ. ಆ 3 ನಗರ ದೇವತೆಗಳಲ್ಲಿ ಒಂದು ಅಣ್ಣಮ್ಮ ದೇವಿ, ಎರಡನೇದು ನಮ್ಮ ಕಬ್ಬಾಳಮ್ಮ ದೇವಿ, ಮೂರನೇದು ಸರ್ಕಲ್ ಮಾರಮ್ಮ ದೇವಿ. ಸೊ ಈ 3 ತಾಯಂದಿರೂ ನಮ್ಮ ಏರಿಯಾದಲ್ಲಿ ಬಂದಿದ್ರು. ಸೊ ಈ 3 ತಾಯಂದಿರು ಉತ್ಸವ ಮಾಡಿದ್ರು. ಮಕ್ಕಳೆಲ್ಲ ಆಟ ಆಡೋದಕ್ಕೆ ಚೆನ್ನಾಗಿ ಒಳ್ಳೆ ಅದ್ಭುತವಾಗಿ ಆಟ ಸಾಮಾನುಗಳೆಲ್ಲ, ಮತ್ತೆ ಆಟ ಆಡೋದಕ್ಕೆ ರೋಲಿಂಗು ಅದು ಇದು ಏನೇನೋ ಇರ್ತವೆ ಮಕ್ಕಳು ಆಟ ಆಡೋದಕ್ಕೆ. ಮತ್ತೆ ದೊಡ್ಡ ಸ್ಟೇಜ್ ಹಾಕಿದ್ರು, ಅಲ್ಲಿ ಒಳ್ಳೆ ಡಾನ್ಸಿಂಗು ಪ್ರೋಗ್ರಾಮ್ ಅದು ಇದು ಎಲ್ಲ ತುಂಬ ಚೆನ್ನಾಗಿ ಅದ್ಭುತವಾಗಿ ಆರ್ಕೆಸ್ಟ್ರಾ ಮತ್ತು ಮಿಮಿಕ್ರಿ ಇದೆಲ್ಲ ಮಾಡಿದ್ರು. ಸೊ ಈ ಥರ ಮಿಮಿಕ್ರಿ ಗೋಪಿ ಅವರು ಬಂದಿದ್ರು, ಎಲ್ಲ ತುಂಬ ಚೆನ್ನಾಗಿ ಅದ್ಭುತವಾಗಿ ನಡೀತು. ಸೊ ಇದಕ್ಕೆಲ್ಲ ಪ್ರತಿಯೊಬ್ಬ ಪ್ರಜೆನೂ ಸ್ಪಂದಿಸಿ ಅಣ್ಣಮ್ಮ ದೇವಿ ಹತ್ರ ಆಶೀರ್ವಾದ ತಗೊಳಕ್ ಪ್ರತಿಯೊಬ್ಬರು ಬಂದಿದ್ರು, ಆರತಿಗಳೆಲ್ಲ ಮಾಡಿದ್ರು, ಪ್ರತಿಯೊಂದು ಮಾಡಿದ್ರು. ಸೊ ಇಲ್ಲಿ ನಾನು ಹೇಳೋದಿಷ್ಟೇನೆ ಸ್ನೇಹಿತರೆ, ನಾನು ಅಣ್ಣಮ್ಮನ ದೇವಸ್ಥಾನ ಅಂದರೆ ಈ 3 ನಗರ ದೇವತೆಗಳಿಗೆ ಕರಗ ಜಾತ್ರೆಗೆ ಹೋಗಿದ್ದೆ. ಅಲ್ಲಿ ನಾನು ಹೋಗಿದ್ದಾಗ ಆ ದೇವಿಗೆ ನಮಸ್ಕಾರ ಮಾಡ್ಕೋತಿದ್ದೆ. ಅಮ್ಮ ತಾಯಿ, ನನಗೆ 2 ಮಕ್ಕಳಿದ್ದಾರೆ, ನಮ್ಮ ಮಕ್ಕಳು ಇಬ್ಬರೂ ಚೆನ್ನಾಗಿ ಓದಿ ದೊಡ್ಡ ವ್ಯಕ್ತಿಗಳಾಗಬೇಕು ಅಂತ ಆಶೀರ್ವಾದ ಕೇಳಕ್ ಹೋಗಿದ್ದೆ. ಅಮ್ಮ, ನಮ್ಮ ತಂದೆ ತಾಯಿ ಎಲ್ಲರೂ ಆಯುಷು ಆರೋಗ್ಯವಾಗಿ ಐಶ್ವರ್ಯ ಕೊಟ್ಟು ಎಲ್ಲರನ್ನೂ ಕಾಪಾಡಮ್ಮ ಅಂತ ಕೇಳಕ್ ಹೋಗಿದ್ದೆ. ಸೊ ಈ 3 ದೇವರುಗಳು ನನಗೆ ಬೈದ್ಬಿಟ್ರು. ಯಾರು? ಸರ್ಕಲ್ ಮಾರಮ್ಮ, ಅಣ್ಣಮ್ಮ ದೇವಿ ಮತ್ತು ಬಂಡಿ ಕಾಳಿಯಮ್ಮ. 3 ಜನನು, ಈ 3 ತಾಯಂದ್ರು ನನ್ನನ್ನು ಬೈದ್ರು. ಅಲ್ಲ ಕಣೋ ಮೂರ್ಖ, ನಾನು ನಿನ್ಗೆ ಇವೆಲ್ಲ ಕೊಟ್ಟಿದ್ದೀನಿ, ಅದನ್ನ ಕರೆಕ್ಟಾಗಿ ಬಳಸ್ಕೊಳ್ಳೋದು ಬಿಟ್ಟು ಇಲ್ಲಿ ಬಂದು ಮತ್ತೆ ಮತ್ತೆ ನನ್ನ ಹತ್ರ ಬೇಡಕ್ಕೆ ಬಂದಿದೆಯಲ್ಲ ಅಂತ ಹೇಳ್ಬಿಟ್ಟು 3 ಜನ ನನಗೆ ಬೈದಂಗಾಯ್ತು. ಸೊ ನಮ್ಮ ಏರಿಯಾದಲ್ಲಿ ಪ್ರತಿಯೊಬ್ಬರೂ ಹೋಗಿದ್ರು, ಸಾವಿರಾರು ಜನ ಸೇರಿದ್ರು, ತುಂಬ ಖುಷಿ ಆಯಿತು. ಸೊ ಈ 3 ತಾಯಂದಿರು ನನಗೇನಂತ ಬೈದ್ರು ಅಂತಂದರೆ ಇಷ್ಟೇ, ಅಲ್ಲ ಕಣೋ, ನಿನ್ಗೆಲ್ಲದೂ ಪ್ರತಿಯೊಂದು ಕೊಟ್ಟರು ನೀನು ಅದನ್ನು ಕರೆಕ್ಟಾಗಿ ಉಪಯೋಗಿಸ್ಕೊಳ್ದೆ ಇಲ್ಲಿ ಬಂದು ಮತ್ತೆ ಮತ್ತೆ ನನ್ನ ಹತ್ರನೇ ಕೇಳ್ತಾ ಇರ್ತೀಯಲ್ಲ ಯಾವಾಗ್ಲೂ, ಎಷ್ಟು ಸತಿ ನಾನು ನಿನ್ನನ್ನು ಕಾಪಾಡೋದು ಅಂತ ಆ ದೇವಿ 3 ಜನನು ಬೈದಾಗ ಅದು ಏನಂತ ಬೈದ್ರು. ಫಸ್ಟು ಈ ಅಣ್ಣಮ್ಮ ದೇವಿ ಬೈದ್ರು, ಅಲ್ಲ ಕಣ ಮೂರ್ಖ, ನಿನಗೆ ಎಲ್ಲ ಪವರ್ ಕೊಟ್ಟು ನಿನ್ನ ಕೈಲಿ ಅಧಿಕಾರ ಇಟ್ಕೊಳ್ಳೋ ಅಂತ ಹೇಳಿದ್ರೆ ಯಾವನ್ ಕೈಗೂ ಅಧಿಕಾರ ಕೊಟ್ಬಿಟ್ಟು ನೀನು ಮೂರ್ಖರಾಗಿ ಗುಲಾಮರಾಗಿ ಬದುಕ್ತಾ ಇದೆಯಲ್ಲೋ ಅಂತ. ನಾನು ತಲೆ ಕೆರ್ಕಂಡೆ, ಏನಮ್ಮ ಆಶೀರ್ವಾದ ಕೊಡು, ನನ್ನ ಮಕ್ಳಿಗೆ ಚೆನ್ನಾಗಿ ಮಾಡು, ಐಶ್ವರ್ಯ ಕೊಡು, ನನ್ನನ್ನು ಕಾಪಾಡು, ಆರೋಗ್ಯವಾಗಿ ಇಡು ಅಂತ ಕೇಳಕ್ ಬಂದ್ರೆ ಹಿಂಗ್ ಬೈತಿಯಲ್ಲಮ್ಮ ಅಂತಂತ ಆ ದೇವಿನ ಕೇಳಿದ್ರೆ, ಪಕ್ಕದಲ್ಲಿ ಸರ್ಕಲ್ ಮಾರಮ್ಮ ಇದ್ರು, ಅವರು ಬೈದ್ರು ನನಗೆ, ಅಲ್ಲ ಕಣೋ ನಮ್ಮ ಅಕ್ಕ ಹೇಳ್ತಾ ಇರೋದು ಕರೆಕ್ಟು, ನೀನು ಅಧಿಕಾರ ಕೈಯಲ್ಲಿ ಇಟ್ಕೊಂಡು ಬೇರೆ ಒಂದು ಕೈ ಕೊಟ್ಬಿಟ್ಟು ಅವ್ನು ಕೊಡೋ ಎಂಜಲ್ ಕಾಸಿಗೆ ಕೈ ಚಾಚ್ಬಿಟ್ಟು ನೀನು ಓಟ್ನ ಮಾರ್ಕೊಂಬಿಟ್ಟು ಇಲ್ಲಿ ಬಂದು ತಿರ್ಗಾ ನನ್ನ ಹತ್ರ ಭಿಕ್ಷೆ ಬೇಡ್ತಾ ಇದೆಯಲ್ಲ, ನಿನ್ ತೂ ನಿನ್ ಮಕ್ಕೆ ಅಂತ ತಿರ್ಗಾ ಸರ್ಕಲ್ ಮಾರಮ್ಮ ಬೈದ್ಬಿಟ್ರು. ಅದ್ರ ಪಕ್ಕದಲ್ಲಿ ಈ ಕಡೆ ಬಂಡಿ ಕಾಳಿ ಅಮ್ಮನೂ ಬೈದ್ರು, ಹೌದು ಕಣೋ ನಮ್ಮ ಅಕ್ಕ ಹೇಳೋದು, ನಮ್ಮ ಅಕ್ಕಂದಿರೆಲ್ಲ ಇಬ್ರು ಹೇಳೋದು ಕರೆಕ್ಟ್ ಇದೆ, ನೀನು ಜೋರ್ ಜೋರಾಗಿ ಪ್ರಚಾರ ಮಾಡೋದನ್ನ ನೋಡ್ಬಿಟ್ಟು ಈ ಡಾನ್ಸು ಆರ್ಕೆಸ್ಟ್ರಾ ಅದು ಇದು ಎಲ್ಲ ಕುಣಿಯೋದನ್ನ ನೋಡ್ಬಿಟ್ಟು ಮರಳಾಗ್ಬಿಟ್ಟು ಇವನೇ ನಮ್ಮ ನಾಯಕ ಅಂತ ಹೋಗಿದೆಯಲ್ಲ, ಅವನು ನೀನು ಓಟ್ ಹಾಕಿ ಕೆಲ್ಸಕ್ಕೆ ಇಟ್ಕೊಂಡಿರೋ ಕಾರ್ಮಿಕ ಕಣೋ, ಅವನ್ನ ನೀನು ನಾಯಕ, ಇವನಿದ್ರೆ ನಾನು ಬದುಕಲ್ಲ ಅನ್ನೋ ಮೂರ್ಖತನದಿಂದ ನೀನು ಯಾರೋ ನ್ಯೂಸ್ ಚಾನೆಲ್ಗಳನ್ನ ಹೇಳ್ಬಿಟ್ಟು ನಂಬಿ ಅಂಥವ್ರನ್ನ ನೀನು ಆಯ್ಕೆ ಮಾಡಿಕೊಂಡು ನೀನು ಮೂರ್ಖನಾಗಿ ಗುಲಾಮ್ನಾಗ್ಬಿಟ್ಟು ತಿರ್ಗಾ ಬಂದು ನಮ್ಮ ಹತ್ರ ನಮ್ಮ ಕಾಲಿಗೆ ನನ್ನ ಮಕ್ಕಳನ್ನ ಕಾಪಾಡು, ಆರೋಗ್ಯ ಕಾಪಾಡು, ಮತ್ತೆ ಇದೆಲ್ಲ ಕಾಪಾಡು ಅಂತ ಹೇಳ್ತಾ ಇದೆಯಲ್ಲ, ನೀನು ಎಂಥ ಶತಮೂರ್ಖ. ಸರಿ, ಇನ್ಮೇಲಾದ್ರೂ ತಿದ್ದುಕೋ. ನೆಕ್ಸ್ಟ್ ಬರೋ ಎಲೆಕ್ಷನ್ನಲ್ಲಿ ನೀನು ವಿಚಾರವಂತನಾಗಿ ಪ್ರಜ್ಞಾವಂತನಾಗಿ ಅವ್ರ ಹತ್ರ ನೀಟಾಗಿ ಒಂದು ಅಗ್ರಿಮೆಂಟ್ ಬರ್ಸ್ಕೊಂಡು ಈ ಅಗ್ರಿಮೆಂಟಲ್ಲಿ ಹೇಳಿರೋ ಥರ ನೀನು ನಡ್ಕೊಂಡಿಲ್ಲ ಅಂತಂದರೆ ರಾಜೀನಾಮೆ ಕೊಟ್ಟು ಹೋಗ್ಬೇಕು ಅಂತ ಹೇಳಿ ನೀನು ಪ್ರಜ್ಞಾವಂತನಾಗಿ ನಿನ್ನ ಕೈಲಿ ಅಧಿಕಾರ ತಗೊಳ್ಳೋ ಅಂತ ಆ ಮೂರು ದೇವತೆಗಳು, ನಗರ ದೇವತೆಗಳು ನನಗೆ ಹೇಳಿ ಆಶೀರ್ವಾದ ಮಾಡಿದ್ರು. ನಾನಂತೂ ಇನ್ಮೇಲೆ ಖಂಡಿತ ಆ ದೇವಿ ದೇವತೆಗಳು ಹೇಳ್ದಂಗೆ ಮಾಡ್ತೀನಿ. ನನಗೆ ಯಾರೇ ಒಂದು ಆಶ್ವಾಸನೆ ಆಗಲಿ ಏನೇ ಆಗಲಿ ಕೊಡೋಕೆ ಬಂದರೆ ಖಂಡಿತ ನಾನು ಮರಳಾಗಲ್ಲ. ಯಾಕೆಂದರೆ ಸರ್ಕಾರದಲ್ಲಿರೋ ದುಡ್ಡು ನಂದು, ನಾನು ಟ್ಯಾಕ್ಸ್ ಕಟ್ತಾ ಇರೋದು ಪ್ರತಿಯೊಂದರಲ್ಲೂ. ನನ್ನ ಕೈಯಲ್ಲಿ ಅಧಿಕಾರ ಇರಬೇಕು. ನಾನು ಹೇಳ್ದಂಗೆ ಮಾಡಿದಾಗ ನನ್ನ ಮಕ್ಕಳು ಎಜುಕೇಷನ್ ಫ್ರೀ ಆಗುತ್ತೆ, ಹೆಲ್ತ್ ಫ್ರೀ ಆಗುತ್ತೆ, ನನಗೆ ಬೇಕಾಗಿದ್ದು ಒಳ್ಳೊಳ್ಳೆ ರೋಡ್ಗಳು ಮಾಡ್ಕೊಬೋದು, ಬೇಕಾದದ್ದು ಆರ್ಥಿಕ ವ್ಯವಸ್ಥೆ ಮಾಡ್ಕೊಬೋದು, ಬೇಕಾಗಿದ್ದು ಒಳ್ಳೆ ವ್ಯವಸ್ಥೆ ಮಾಡ್ಕೊಬೋದು. ಸೊ ಇಷ್ಟು ಹೇಳ್ತಾ, ಸೊ ನೀವು ದಯವಿಟ್ಟು ಆ ದೇವತೆಗಳು ನಿಮ್ಗೆ ಏನಾದರೂ ಹೇಳಿದ್ರೆ ಈ ಕಾಮೆಂಟ್ ಮೂಲಕ ತಿಳಿಸಿ. ಸೊ ಇನ್ನು ಹೆಚ್ಚಿಗೆ ಏನು ಹೇಳೋದಿಲ್ಲ, ನಿಮ್ಗೆ ಅರ್ಥ ಆಗಿದೆ ಅನ್ಸುತ್ತೆ. ಸೊ ಇಷ್ಟು ಹೇಳ್ತಾ ನಮಸ್ಕಾರ. ಜೈ ಸರ್ಕಲ್ ಮಾರಮ್ಮ, ಜೈ ಅಣ್ಣಮ್ಮ ದೇವಿ, ಜೈ ಬಂಡಿ ಕಾಳಮ್ಮ ದೇವಿ. ಇಷ್ಟು ಹೇಳ್ತಾ ನಮಸ್ಕಾರ. ನಿಮ್ಗೇನಾದರೂ ಈ ದೇವತೆಗಳು ಏನಾದರೂ ಬೈದಿದ್ರೆ ದಯವಿಟ್ಟು ಕಾಮೆಂಟ್ ಮೂಲಕ ತಿಳಿಸಿ. ನಮಸ್ಕಾರ ಎಲ್ರಿಗೂ.
Hello, hello. Excellent. ಮನುಷ್ಯನ.